ಮಾಡ್ತಿರುವಂಥ ಸನ್ಮಿತ್ರ ಅಂತ ಮಧು ಬಂಗಾರಪ್ಪರವರೇ, ವೇದಿಕೆ ಮೇಲೆ ಉಪಸ್ಥಿತರುವಂಥ ಮಂಗಳೂರು ನಗರ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದ ಸದಾಶಿವ ಉಳ್ಳಾಲ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತರುವಂಥ ನಮಗೆ ಅತ್ಯಂತ ಗೌರವಿತ್ತು ನಮಗೆ ಇಲ್ಲಿ ಹಿರಿಯರು, ಈ ಒಂದು ಶಾಲೆಯ ಬಗ್ಗೆ ವಿಶೇಷವಾದ ಕಾಳಜಿಸಿದಂಥ ಸ್ವಾಸಿನಿ ಅಕ್ಕನವರೇ, ಈ ಪ್ರದೇಶದ ಕೌನ್ಸಿಲರ್ ಅಂತ ರಾಜೇಶ್ ಕೆರೆಬೇಲ್ ಅವರೇ, ಮಾಜಿ ಕೌನ್ಸಿಲ್ ಮತ್ತು ಮಾಜಿ ನಗರಸಭೆ ಉಪಾಧ್ಯಕ್ಷರಾಗಿರುವಂಥ ದಿನೇಶ್ ರೈ ಅವರೇ, ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮಗೆ ಸಂಪೂರ್ಣವಾದ ಆ ಒಂದು ಈ ಒಂದು ಓಲ್ಡ್ ಸ್ಟೂಡೆಂಟು ಹೌದು, ನಿಮ್ಮ ಆರ್ಕಿಟೆಕ್ಟ್ ಮತ್ತು ವಾಸ್ತು ಅಲ್ಲಿ ಆರ್ಕಿಟೆಕ್ಚರ್ ಮಾಡಿದಂಥ ಸಮಿತ ಯತೀಶ್ರವರೇ, ಅದೇ ರೀತಿ ಈಶ್ವರ್ ಅವರೇ, ಮುಖೇಶ್ಗೆ ಶಾರದರವರೇ, ನಮ್ಮ ಮಸೀದಿ ಅಧ್ಯಕ್ಷ ಅಂತ ಇಮ್ತಿಯಾಜ್ ಅವರೇ, ಅದೇ ರೀತಿ ಉಸ್ಮಾನ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತಂಥ ಗೌರವಂಥ ಹೈಸ್ಕೂಲ್ನ ಮುಖ್ಯ ಶಿಕ್ಷಕಿ ಅಂತ ಸವಿತಾ ನಾಯ್ಕರವರೇ, ಸನ್ಮಿತ ದೀಪಕ್ ಕ್ವೇಲರವರೇ, ಅದೇ ರೀತಿ ಬಾಸಿಲ್ ಡಿಸೋಜರ್ ಅವರೇ, ನಾರಾಯಣ್ ಶೆಟ್ಟಿಗಾರ್ ಅವರೇ, ಪ್ರವೀಣ್ ರೈ ಅವರೇ, ಅದೇ ರೀತಿ ಕುಮುದಿನಿ ಮೇಡಮ್ರವರೇ, ಸಪ್ನಾ ಶೆಟ್ಟಿರವರೇ, ಅನುಪಮಾರವರೇ ಹಾಗೂ ಈ ಕಾರ್ಯಕ್ರಮದ ಎಲ್ಲ ನೇತೃತ್ವ ವಹಿಸಿದಂಥ ನಿತೀಶ್ರವರೇ, ಅದೇ ರೀತಿ ವಿವೇಕಾನಂದ ಅವರೇ, ಇನ್ನಿತರ ಎಲ್ಲ ಆ ಒಂದು ಸಮಿತಿಯ ಸರ್ವ ಸದಸ್ಯರುಗಳೇ, ಮುಂದಿರುವ ನನ್ನ ಗುರು ಹಿರಿಯರೇ, ಹೈಸ್ಕೂಲ್ ಮತ್ತು ಪ್ರೈಮರಿ ಶಾಲೆ ಎಲ್ಲ ಶಿಕ್ಷಕ ವೃಂದದವರೇ, ಇಲ್ಲಿರುವಂಥ ಅಂಗನವಾಡಿಯ ಟೀಚರ್ ಮತ್ತು ಎಲ್ಲ ಅವರ ಮಕ್ಕಳೇ ಮತ್ತು ಎಲ್ಲರ ಪೋಷಕ ವರ್ಗದವರೇ, ಇಲ್ಲಿ ಸೇರಿರುವ ಎಲ್ಲ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿಗಳೇ, ಅವರ ಪೋಷಕ ವರ್ಗದವರೇ, ಹಿತೈಷಿಗಳೇ, ಈ ಒಂದು ಕಾರ್ಯಕ್ರಮಕ್ಕೆ ನೇರವಾಗಿ ಪರೋಕ್ಷವಾಗಿ ಸಹಕಾರಗಳನ್ನು ಪ್ರತಿಯೊಂದು ಆ ಒಂದು ಸನ್ಮಿತ್ರರೇ, ಮಾಧ್ಯಮದ ಸೋದರರೇ ಹಾಗೂ ಈ ಕಾರ್ಯಕ್ರಮ ಯಶಸ್ವಿಗಳು ಎಲ್ಲ ನಮ್ಮ ಈ ಊರಿನ ನಮ್ಮ ಕಾರ್ಯಕರ್ತ ಮತ್ತು ಸನ್ಮಿತ್ರರೇ, ಅತ್ಯಂತ ಸಂತೋಷವಾಗ್ತಿದೆ Babbukatte ಶಾಲೆಯ ಸ್ವರ್ಣ ಮಹೋತ್ಸವದ ಸಂಭ್ರಮದ ಸಮಾರೋಪ ಸಮಾರಂಭದಲ್ಲಿ ಭಾಗವಹಿಸಲಿಕ್ಕೆ. ನಾನು ಇವತ್ತು ಪ್ರಪ್ರಥಮವಾಗಿ ಅವತ್ತಿನ ಕಾಲದಲ್ಲಿ ಈ ಒಂದು ಶಾಲೆ ಇಲ್ಲಿ ಪ್ರಾರಂಭ ಮಾಡಲಿಕ್ಕೆ ಸಹಕಾರ ಕೊಟ್ಟಂಥ ಪ್ರತಿಯೊಬ್ಬನು ಕೂಡ ನಾನು ಇವತ್ತು ನೆನಪಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಬಹುಶಃ ಅವತ್ತು ಈ ಶಾಲೆಗೆ ಪರ್ಮಿಷನ್ ಮಾಡಿ ಇಲ್ಲಿ ಶಾಲೆ ಸ್ಟಾರ್ಟ್ ಮಾಡುವಾಗ ಬಹುಶಃ ನನ್ನ ತಂದೆಯವರು ಬಹುಶಃ ಈ ಕ್ಷೇತ್ರದ ಶಾಸಕರಾಗಿದ್ದರು. 50 ವರ್ಷದ ನಂತರ ನಿಮ್ಮೆಲ್ಲರ ಆಶೀರ್ವಾದ ಮತ್ತು ದೇವರ ಆಶೀರ್ವಾದ ನಾನೇ ಬಹುಶಃ ಇಲ್ಲಿ ಬಂದು ಮತ್ತೆ ಶಾಸಕನಾಗುವಂಥ ಅವಕಾಶ ಕೂಡ ಇವತ್ತು ಆಗಿದೆ. ಆ ಒಂದು ಸಂದರ್ಭದಲ್ಲಿ ಬಹುಶಃ ಅವತ್ತಿನ ಕಾಲಘಟ್ಟದಲ್ಲಿ ಪ್ರೈವೇಟು ಇಲ್ಲ, ಯಾವುದು ಗೌರ್ಮೆಂಟ್ ಸ್ಕೂಲು ಇಲ್ಲ. ಈ ಊರಿನ ಮಕ್ಕಳಿಗೆ ಇವತ್ತು ಶಿಕ್ಷಣ ಸಿಕ್ಕಬೇಕಂತ ಹೇಳಿಕೊಂಡು ಇಲ್ಲಿ ಎಲ್ಲ ಹಿರಿಯರಾಗಿರುವಂಥ ಶ್ರೀಯುತ ರಾಮಣ್ಣ ಶೆಟ್ಟಿ ಅವರಿರಲಿ, ಅದೇ ರೀತಿ ಬಹುಶಃ ನಮ್ಮ ಚಂದಪ್ಪ ಬೆಲ್ಚರವರಿರಲಿ, ಕೋಕನ ಬೆಲ್ಚರರಿರಲಿ, ತನ್ಯಪ್ಪ ಪೂಜಾರಿ ಅವರಿರಲಿ, ಈಶ್ವರ್ ಭಂಡಾರ್ ಅವರಿರಲಿ, ಬಹುಶಃ ಭಾಸ್ಕರ್ ಶೆಟ್ಟಿ ಅವರಿರಲಿ, ಬಹುಶಃ ಆಜಿ ಅಬ್ದುಲ್ಲಾ ಇರಲಿ, ಅಚ್ಯುತ ಗಟ್ಟಿರಿರಲಿ, ರಮೇಶ್ ಹೊಸಗದ್ದೆ ಇರಲಿ, ರಾಘವ್ ಹೊಸಗದ್ದೆ ಇರಲಿ, ಜಮಾಲ್ Babbukatte ಇರಲಿ, ಜಯಂತನ Babbukatte ಇರಲಿ, ಚಂದ್ರಕಾಂತ್ Babbukatte, ಮೋಹನಪ್ಪ Babbukatte, ಬಹುಶಃ ಶ್ರೀಯುತ KS D'Souza master, ಇವತ್ತು ಎಲ್ಲರೂ ಕೂಡ ಸೇರಿಕೊಂಡು ಈ ಪ್ರದೇಶದಲ್ಲಿ ಶಾಲೆ ಆಗಬೇಕಂತ ತೀರ್ಮಾನ ಮಾಡಿ ಬಹುಶಃ ಅವ್ರ ತಂದೆಯರ ಹತ್ರ ಬಂದಾಗ ತಂದೆಯವರಿಗೆ ಮತ್ತು ಭಾರತ ಬೀಡಿಯ ಮಾಲಕರಿಗೆ ಬಹಳ ಆತ್ಮೀಯರು. ಯಾಕಂತ ಹೇಳಿದರೆ ಅವರು ಬೀಡಿ ಮಾಲಕರಾಗಿದ್ದು, ಇವರು ಶಾಸಕರಾಗಿದ್ದು, ಕಾರ್ಮಿಕ ವಿಚಾರ ಇನ್ನೊಂದು ವಿಚಾರಕ್ಕೆ ಸಂಬಂಧಪಟ್ಟಾಗೆ ಅವತ್ತು ಬಹುಶಃ ಎಲ್ಲ ಊರಲ್ಲಿ ಕೂಡ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಯರು ಮತ್ತು ದಾನಿಗಳು ಇವರು ಮೂರು ಸೇರಿ ಅವತ್ತಿನ ಕಾಲ ಎಲ್ಲ ಊರನ್ನು ಇವತ್ತು ಉದ್ಧಾರ ಇವತ್ತು ಮಾಡಿರೋದು. ಬಜಾಲಿಂದ ಹಿಡಿದು ಎಲ್ಲ ಪ್ರದೇಶಕ್ಕೂ, ಈ ಪ್ರದೇಶಕ್ಕೂ ಕೂಡ ಇವತ್ತು ಅಷ್ಟೇ. ಆದರೆ ಈ ಊರವರು ಯಾರು ಕೂಡ ಬಹುಶಃ ನಮ್ಮ ಶಂಕರ್ ಪ್ರಭುವರನ್ನು ಇವತ್ತು ಮರೀಲಿಕ್ಕೆ ಸಾಧ್ಯವಿಲ್ಲ. ಪ್ರಕಾಶ್ ಬೀಡಿಯ ಶಂಕರ್ ಪ್ರಭು ಅವರು ಬಹುಶಃ ಅವರ ಅಣ್ಣ ತಮ್ಮಂದಿರನ್ನು ಯಾರು ಕೂಡ ಮರೀಲಿಕ್ಕೆ ಸಾಧ್ಯವಿಲ್ಲ. ಪರ್ಮಿಷನ್ ಮಾಡಿ ಇವರವರ ಸಾಲ ಬೇಕಂತ ಹೇಳಿಕೊಂಡು ಇಲ್ಲಿ ಬಿಲ್ಡಿಂಗ್ ಕಟ್ಟಲಿಕ್ಕೆ ಮೂಲಭೂತ ಸೌಕರ್ಯ ಬೇಕಾದಾಗ ಅವತ್ತು ಪ್ರಪ್ರಥಮವಾಗಿ ಪ್ರಕಾಶ್ ಬೀಡಿಯ ಮಾಲೀಕರಾಗಿರುವಂಥ, ಬಹುಶಃ ಇವತ್ತು ನಮ್ಮನ್ನು ಕಣ್ಣ ಮುಂದಿಲ್ಲ, ಆ ಶಂಕರ್ ಪ್ರಭು ಮತ್ತು ಅವರ ಸೋದರರು ಬಹುಶಃ ಅವತ್ತು ಕೊಡುಗೆ ದಾನಿಯಾಗಿ ಬಹುಶಃ ಕಟ್ಟಡ ಕಟ್ಟಿ ಕೊಡ್ತಾ ಇದ್ರು. ಇಲ್ಲಿ ಮಾತ್ರ ಅಲ್ಲ, ಯಾಕೆ ನಿಮಗೆ ಪ್ರಕಾಶ್ ನಗರಕ್ಕೆ ಪ್ರಕಾಶ್ ನಗರ ಅಂತಿದೆ, ಪ್ರಕಾಶ್ ನಗರಕ್ಕೆ ಪ್ರಕಾಶ್ ನಗರ ಯಾಗಿದೆ ಅಂತ ಹೇಳಿಕೊಂಡು ಅವತ್ತು ದೇವರಾಜ ಕಾಲ ತಂದೆಯವರು ಶಾಸಕರಾಗಿದ್ದಾಗ ಯಾರಿಗೆ ಮನೆ ಇಲ್ಲ ಅಂತ ಹೇಳಿಕೊಂಡು ಅಲ್ಲಿ ನಿಂತು ಎಲ್ಲರಿಗೆ ಮನೆಯ ಸ್ಥಳದ ಅವಕಾಶ ಮಾಡಿ ಕೊಟ್ಟರು. ಸರ್ಕಾರದಿಂದ ಬಹುಶಃ ಮನೆ ಕಟ್ಟಲಿಕ್ಕೆ ಅನುದಾನ ಕೊಟ್ಟರು. ಕುಡಿಯೋ ನೀರು ಮೂಲಭೂತ ಸೌಕರ್ಯ ಇಲ್ಲ ಅಂತ ಹೇಳಿದಾಗ ಆ ಓವರ್ ಟ್ಯಾಂಕ್ ಮತ್ತು ಅವತ್ತು ಕಟ್ಟಿಕೊಟ್ಟದ್ದು ಯಾರಂತ ಹೇಳಿದರೆ ಅವತ್ತಿನಾಗ ಮುಂಚೆ ಬಹುಶಃ ಬೋರ್ ನೀರಿನ ವ್ಯವಸ್ಥೆ ಮಾಡಿದ್ದು ಅದು ಪ್ರಕಾಶ್ ಬೀಡಿಯ ಮಾಲೀಕರು. ಅದಕ್ಕಾಗಿ ಅಲ್ಲಿ ಪ್ರಕಾಶ್ ನಗರ ಅಂತ ಹೇಳಿ ಬರುವಂಥ ವಿಚಾರ ಆಯಿತು. ಸಂತೋಷ್ ನಗರ ಇರಲಿ, ಎಕ್ಕೂರು ಇರಲಿ, ಎಲ್ಲ ಅವತ್ತಿನ ಕಾಲದಲ್ಲಿ ಎಲ್ಲ ರೀತಿಯಿಂದ ಸಾಮಾಜಿಕ ಚಿಂತನೆಯಲ್ಲಿ ಕೊಡುವಂಥ ಹಲವಾರು ಇವತ್ತು ಕೊಡುಗೆ ದಾನಿಗಳಲ್ಲಿ ಪ್ರಕಾಶ್ ಬೀಡಿಯವರು ಕೂಡ ಇವತ್ತು ಒಬ್ಬರು. ಅದಕ್ಕೆ ಅವರನ್ನು ಕೂಡ ಇವತ್ತು ನಾನು ನೆನಪಿಸಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಈ ಒಂದು 50 ವರ್ಷಗಳಲ್ಲಿ ಈ ಒಂದು ಶಾಲೆಯಲ್ಲಿ ಕಲಿತಂಥ ಭಾಳಷ್ಟು ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಒಂದು ದೊಡ್ಡ ಸ್ಥಾನಕ್ಕೆ ಇವತ್ತು ಹೋಗಿದ್ದಾರೆ. ಇದು ನಮ್ಮ ಕಣ್ಣ ಮುಂದೆ ಭಾಳಷ್ಟು ಜನ ಇವತ್ತಿದ್ದಾರೆ. ಬಹುಶಃ ನಮ್ಮ ಯತೀಶ್ ಇದ್ದಾರೆ. ಬರೀ ಅವನು ಆರ್ಕಿಟೆಕ್ಟ್ ಮಾತ್ರ ಅಲ್ಲ, ವಾಸ್ತುವಲ್ಲಿ ಆರ್ಕಿಟೆಕ್ಟ್ ಆಗಿದ್ದಾರೆ. ನನಗೆ ಪರಿಚಯ ಇಲ್ಲ, ನಾನು ಡೆಲ್ಲಿಗೆ ಹೋಗಿದ್ದೆ, ನಾನು ಹೋಟೆಲ್ ನನ್ನ ಪಕ್ಕದಲ್ಲಿ ಇವರಿದ್ದಾರೆ, ಅವ್ರ ಪರಿಚಯ ನಾನು ವಾಸ್ತುಗೆ ಸಂಬಂಧಪಟ್ಟಾಗೆ ಬಹುಶಃ ಇವತ್ತು ಏನೊಂದು ದೊಡ್ಡ ಮಟ್ಟದ ವರ್ಕ್ಶಾಪಿಗೆ ಬಂದವರು. ನಾನು ನಿಮ್ಮ ಸ್ವಲ್ಪ ಬೇಕು ಮಾರ್ರೆ, ನಮ್ಮ ಗ್ರಾಚಾರ ಕೂಡ ಸರಿ ಇಲ್ಲ, ವಾಸ್ತು ಎಲ್ಲ ನಮಗೆ ಬೇಕಂತ ಅವರು ಕೂಡ ನಾನು ಅವತ್ತು ಹೇಳುವಂಥ ವಿಚಾರ ನಾನು ಇವತ್ತು ಮಾಡಿದ್ದೆ. ಅವರ ತಮ್ಮ ನಿತೀಶ್ KEB one of the best engineer ಆಗಿದ್ದಾರೆ ಇವತ್ತು, KEB JE ಆಗಿದ್ದಾರೆ, ಇದೆ AE ಆಗಿ. ಅವರು ಕಲ್ತದಲ್ಲಿ ಅಂತೆ ಇದೇ ಶಾಲೆಯಲ್ಲಿ ಇವತ್ತು ಕಲ್ತದ್ದು. ಅದಕ್ಕೆ ಭಾಷೆ ಇವತ್ತು ವಿವೇಕಾನಂದ ಭಾಷೆ ಎಲ್ಲಿ ಭಾಳಷ್ಟು ಜನ ಹೇಳಲಿಕ್ಕೆ ಹೋಗಿದ್ರೆ ಭಾಳಷ್ಟು ಜನ ಇವತ್ತು ಇದ್ದಾರೆ. ಆದರೆ ಇಲ್ಲಿ ಕಲ್ತಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅತ್ಯುನ್ನತ ದೊಡ್ಡ ಸ್ಥಾನಕ್ಕೆ ಹೋಗಬೇಕಾದ್ರೆ ಅವತ್ತಿಂದ ಇವತ್ತಿನವರೆಗೆ ಇಲ್ಲಿ ಕೆಲಸ ಮಾಡಿದ ಮುಖ್ಯ ಶಿಕ್ಷಕರಿರಲಿ, ಶಿಕ್ಷಕ ವರ್ಗದಲ್ಲಿರಲಿ, ಈಗ ಕೆಲಸ ಮಾಡುವಂಥ ಮುಖ್ಯ ಶಿಕ್ಷಕರು, ಶಿಕ್ಷಕ ವರ್ಗದವರು, ಅವರ ಪ್ರೀತಿ, ವಿಶ್ವಾಸ ಮತ್ತು ನಿಸ್ವಾರ್ಥ ಸೇವೆ ಅದಕ್ಕೆ ಪ್ರಮುಖವಾದ ಕಾರಣ ಅಂತ ನಾನು ಹೇಳಲಿಕ್ಕೆ ಬಯಸಿ ಅವೆಲ್ಲನೂ ಕೂಡ ನಾನು ನೆನೆಸ್ಲಿಕ್ಕೆ ನಾನು ಇವತ್ತು ಬಯಸುವಂಥದ್ದು. ಸೊ 50 ವರ್ಷದಲ್ಲಿ ಏನಾಗಬೇಕಾ ಇವತ್ತು ಆಗಿದೆ, ಅದನ್ನು ನಮ್ಮ ಹಿರಿಯರು ಇವತ್ತು ಮಾಡಿದ್ದಾರೆ. ಮುಂದಿನ 50, 25 ವರ್ಷ, 25, 50 ಏನು ಆಗಬೇಕು ಅದು ನಾವು ಇವತ್ತು ಮಾಡಿಕೊಡುವಂಥ ವಿಚಾರ ಇವತ್ತು ಆಗಬೇಕಾಗ್ತದೆ. ಅದು ನಮ್ಮ ಇವತ್ತು ಮುಖ್ಯ ಗುರಿ ಇವತ್ತು ಆಗಿದೆ. ಆದ ಕಾರಣ ಇಲ್ಲಿ ಕಲಿಯುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿ ಅಂತ ದೊಡ್ಡ ಸ್ಥಾನಕ್ಕೆ ಹೋಗಬೇಕಂತ ಹೇಳಿಕೊಂಡು ಬಹುಶಃ ಬೇರೆ ಬೇರೆ ಇವತ್ತು ಅವಕಾಶ ಇದೆ. ಅದಕ್ಕಾಗಿ ಇವತ್ತು ನಮಗೆ ಈ ಸ್ಥಳದ ಕೆಲವು ಸಮಸ್ಯೆ ನಾನು ಈಗಾಗಲೇ ಮಂತ್ರಿಯವರಿಗೆ ಮಾತಾಡಿದ್ದೇನೆ. ಸ್ಥಳಾವಕಾಶ ಇಲ್ಲದೆ ಕೂಡ ಯಾವಾಗ ಯಾವ ಕಟ್ಟಡ ಕಟ್ಟಬೇಕಾ ಅಲ್ಲಿ ನಾವು ಕಟ್ಟಡ ಕಟ್ಟಿಕೊಂಡು ನಿಯಮ ಅನುಗುಣವಾಗಿ ಇವತ್ತು ಕಟ್ಟಡ ಕಟ್ಟುವಂಥ ವ್ಯವಸ್ಥೆ ಆಯಿತು. ಕಳೆದ ಸಲ ನಾವು ಹೈಸ್ಕೂಲಕ್ಕೆ ಪ್ರೈಮರಿಯಿಂದ ರಿಪೇರ್ ಮಾಡಬೇಕು, ರಿಪೇರ್ ಅನುದಾನ ಇವತ್ತು ಕೊಡುವಂಥದ್ದು. ಹೈಸ್ಕೂಲ್ಗೆ ಬಹುಶಃ ರಿಪೇರ್ ಅದಕ್ಕೆ ಕೂಡ ಅನುದಾನ ಕಟ್ಟುವಂತಾಯಿತು. ಇಲ್ಲಿ ಕಂಪ್ಯೂಟರ್ ಕ್ಲಾಸ್ ಬೇಕಂತ ಹೇಳಿದಾಗ ನಮ್ಮ ಮಿತ್ರ ಹತ್ರ ಹೇಳಿಕೊಂಡು 10 ಕಂಪ್ಯೂಟರ್ಸ್ ಮತ್ತು ಗಡಿನಾಡಿಂದ ಅದಕ್ಕೆ ನಾವು ಸ್ಮಾರ್ಟ್ ಬೋರ್ಡ್ ಮಾಡಿಕೊಂಡು ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಕಿಂಚಿತ್ತು ಯಾವುದೇ ಕೂಡ ಕೊರತೆ ಆಗದ ರೀತಿಯಲ್ಲಿ ಬಹುಶಃ ಇವತ್ತು ಎಲ್ಲ ಮೂಲಭೂತ ಸೌಕರ್ಯ ಇರುವಂಥ ಒಂದು ಪ್ರೈಮರಿ ಮತ್ತು ಹೈಸ್ಕೂಲ್ ಶಾಲೆ ಇವತ್ತು ಆಗಿದೆ ಅಂತ ಹೇಳಲಿಕ್ಕೆ ಇವತ್ತು ಬಯಸ್ತೇನೆ. ನಮಗೆಲ್ಲ ದೊಡ್ಡ ಇಚ್ಛೆ ಏನಂತ ಹೇಳಿದರೆ, ಇಲ್ಲಿ ಸುಂದರವಾದ ಕಟ್ಟಡ ಇವತ್ತು ಬರಬೇಕು. ನಾವು ಬೇರೆ ಬೇರೆ ಶಾಲೆಗಳನ್ನು ನೋಡುವಾಗ ಹೊಸ ಹೊಸ ಕಟ್ಟಡ ಬರುವಾಗ ಇಲ್ಲಿ ಕೂಡ ಬಂದು ಅದು ಕೂಡ ಒಂದು ಹೈಸ್ಕೂಲ್ ಥರ ಕಾಲೇಜ್ ಥರ ಕಾಣುವಂಥ ಅವಕಾಶ ಇವತ್ತು ಆಗಬೇಕಂತೇಳಿ ಪ್ರತಿಯೊಬ್ಬರ ಕನಸಿದೆ. ನಾನು ಕೂಡ ಇತ್ತು. ನಾನು ನನ್ನ ಇಲಾಖೆಯಿಂದಲೂ ದುಡ್ಡನ್ನು ಬಿಡುಗಡೆ ಮಾಡಿದ್ದೆ. ಇನ್ಫೋಸಿಸ್ನವ್ರು ಬಂದು ಇಲ್ಲಿ ಎನ್ಕ್ವೈರಿ ಮಾಡಿ ಮ್ಯಾಪ್ ಮಾಡಿ 1.5 ಕೋಟಿ ರೂಪಾಯಿ ಅವರೇ ಬಿಲ್ಡಿಂಗ್ ಕಟ್ಟಿ ಕೊಡ್ತಾರೆ ಅಂತ ಹೇಳಿದರು. ಇನ್ಫೋಸಿಸ್ನ ಜಾಗದ ಸಮಸ್ಯೆ ಇದ್ದ ಕಾರಣ ಇವತ್ತು ಸಮಸ್ಯೆ ಆಗಿದೆ. ಅದಕ್ಕೆ ನಾನು ಅದನ್ನು ಬಹುಶಃ ಮಂತ್ರಿಗಳ ಗೊಚ್ಚಿ ನಾನು ಕೂಡ ಚರ್ಚೆ ಮಾಡ್ತಿದ್ದೆ. ಇಂಥ ಪರಿಸ್ಥಿತಿ ಇಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಕಡೆಗಳು ಇವತ್ತು ಭಾಳಷ್ಟು ಕಡೆಗಳು ಇವತ್ತು ಇದೆ. ಆ ಕಾಲದಲ್ಲಿ ಹಿರಿಯರು ಕೊಡ್ತಾಯಿದ್ದರು, ಆಗ ಅದಕ್ಕೆ ಲ್ಯಾಂಡ್ ವ್ಯಾಲ್ಯೂ ಕಡಿಮೆ ಇತ್ತು. ಈಗ ಲ್ಯಾಂಡ್ ವ್ಯಾಲ್ಯೂ ಜಾಸ್ತಿ ಆಗಿದೆ. ಆ ಮಕ್ಕಳಿಗೆ ಯಾವತ್ತು ಅದೇ ಒಂದು ಚಿಂತನೆ, ಬೇರೆ ಬೇರೆ ಕಾರಣ ಇಲ್ಲ ಅಂತ ನನಗೂ ಇರ್ಬೋದು. ಅದಕ್ಕೆ ನಾನು ಸಚಿವರಿಗೆ ಎಲ್ಲರ ಪರವಾಗಿ ಹೇಳಿದಿಷ್ಟೇ, ಇದಕ್ಕೆಲ್ಲ ಈ ಒಂದು ಮುಕ್ತಿ ಕೊಡಬೇಕಾದ್ರೆ ಯಾವ ಪಂಚಾಯತಿಗೆ ಯಾವ ಕೋರ್ಟು ಕೂಡ ಮುಕ್ತಿ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೆ ಮುಕ್ತಿ ಕೊಡಬೇಕಾದ್ರೆ ನೀವೇ ಒಂದು ಮುಕ್ತಿ ಕೊಡಬೇಕು. ವಿಧಾನಸಭೆಯಲ್ಲಿ ವಿಶೇಷದ ಕಾನೂನನ್ನು ಜಾರಿ ಮಾಡಿ ಯಾರಾದರೂ ಹಿರಿಯರ ಜಾಗ ಶಾಲೆ ಕೊಟ್ಟಿದೆ ತನ್ನಿಂತಾನದು ಶಾಲೆಗೆ ಆಟೋಮ್ಯಾಟಿಕ್ ವರ್ಗಾವಣೆ ಮಾಡಲಿಕ್ಕೆ ನೀವು ಕಾನೂನನ್ನೇ ಇವತ್ತು ತರಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸಿದ್ರೆ ಇದು ಭಾಳಷ್ಟು ಇವತ್ತು ಕುಟುಂಬ ಸ್ಥಿತಿ ಪ್ರಯೋಜನ ಇವತ್ತು ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತದೆ. ಇಲ್ಲಿ ಮಾತ್ರ ಅಲ್ಲ, ಇಡೀ ರಾಜ್ಯದ ಉದ್ದಗಲಕ್ಕೂ ಕೂಡ ಇದು ಭಾಳಷ್ಟು ಸಮಸ್ಯೆ ಇದೆ. ಮತ್ತು ಶಿಕ್ಷಣದಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಆಸ್ಪತ್ರೆ ಕೊಟ್ಟಿರ್ತಾರೆ, ಇನ್ನೊಂದೇ ಕೊಟ್ಟಿರ್ತಾರೆ. ಆದರೆ ಇದಕ್ಕೆಲ್ಲ ಒಂದು ಮುಕ್ತಿ ಕೊಟ್ಟು ಬಹುಶಃ ತನ್ನಿಂತಾನೇ ಇವತ್ತು ಶಿಕ್ಷಣ ಕ್ಷೇತ್ರ ಮುಂದೆ ಹೋಗೋದು ಅವಕಾಶ ಇವತ್ತು ಆಗಬೇಕಾಗ್ತದೆ. ಆದ ಕಾರಣ ಇವತ್ತೆಲ್ಲರ ಇಚ್ಛೆ ಏನಿದೆ ಅಂತೇಳಿ ಶಾಲಾ ಸಮಿತಿ ಒಂದು ಸ್ವರ್ಣ ಮಹೋತ್ಸವ ಮಾಡಿದ್ದೇನು, ನಿಮ್ಮನ್ನೆಲ್ಲ ಸೇರಿಸಿಕೊಂಡು ಈ ಶಾಲೆಯಲ್ಲಿ ಅತ್ಯುತ್ತಮವಾದ ಶಿಕ್ಷಣ ಸಿಕ್ಕುವಂಥ ಬಹುಶಃ ನಮ್ಮಲ್ಲಿ ಈಗ ಕೌನ್ಸಿಲರ್ ಇದು ಸಪ್ನರು ಅವರು ಕೂಡ ಇಲ್ಲಿಯ old student, Dinesh Rai old student, ಬಗ್ಗೆ ಪೂರ ಜೋರು ದಾಖಲೆ ಮರ ದಾದ ಎಂದು ಭಯಂಕರ ಅಂತ ಇದೆಲ್ಲ ಎಲ್ಲ ಘಟನೆ ಘಟನೆಗಳು ಇಲ್ಲೆಲ್ಲ ಓಲ್ಡ್ ಸ್ಟೂಡೆಂಟ್ ಆಗಿದ್ದಾರೆ ಇವತ್ತು. ಈ ತೊಕ್ಕೋಟಿನಲ್ಲಿ ಎಲ್ಲ ಘಟನೆ ಘಟನೆಗಳು ನೀವೆಲ್ಲ ಓಲ್ಡ್ ಸ್ಟೂಡೆಂಟೇ ಆಗಿದ್ದೀರಿ. ಆದ ಕಾರಣ ಈ ಶಾಲೆಗೆ ವಿಶೇಷವಾದ ಶಕ್ತಿ ಇದೆ. ಅದಕ್ಕಾಗಿ ಬಹುಶಃ ನಮ್ಮೆಲ್ಲರ ದೊಡ್ಡ ಕನಸು ಏನಿದೆ ಅಂತ ಹೇಳಿದರೆ, ಮುಂದಿನ 10-12 ವರ್ಷಗಳಲ್ಲಿ ಪ್ರತಿಯೊಂದು ಮನೆಯಲ್ಲಿ ಕೂಡ ಒಬ್ಬ ಉತ್ತಮವಾದ ಇಂಜಿನಿಯರ್ ಆಗಬೇಕು, ಉತ್ತಮವಾದ ಅಡ್ವೊಕೇಟ್ ಆಗಬೇಕು, ಉತ್ತಮವಾದ ಪೊಲೀಸರ್ ಆಫೀಸರ್, ಇಬ್ಬರು ಸಿ ಆಗಬೇಕು. ಅದಕ್ಕೆ ಕ್ರಾಂತಿಕಾರಿ ಬದಲಾವಣೆ ಪ್ರತಿಯೊಂದು ಮನೆಯಲ್ಲಿ ಬರಬೇಕು. ಈ ಶಾಲೆಯಲ್ಲಿ ಕಲಿಯುವಂಥ ಪ್ರತಿಯೊಂದು ವಿದ್ಯಾರ್ಥಿಯನ್ನು ಕೂಡ ಅತ್ಯುನ್ನತ ದೊಡ್ಡ ಸ್ಥಾನಕ್ಕೆ ಹೋಗುವಂಥ ಒಂದು ಅವಕಾಶ ಕಲ್ಪಿಸಬೇಕಂತೇಳಿ ಒಂದು ದೊಡ್ಡ ಮಟ್ಟದ ಕನಸು ಇವತ್ತು ಆಗಿದೆ. ಅದಕ್ಕಾಗಿ ಹೆತ್ತವರು ಕೂಡ ಸಂಪೂರ್ಣವಾದ ಸಹಕಾರ ಕೊಡೋದು ಕೆಲಸ ಇವತ್ತು ಆಗಬೇಕು. ನಾನು ಹೆತ್ತವರಿಗೆ ಯಾವಾಗಲೂ ಹೇಳ್ತಾ ಇದ್ದೇನೆ, ಇವ್ರು ಇವತ್ತು ಕೂಡ ಹೇಳ್ತಾ ಇದ್ದೇನೆ, ಬಡತನದಲ್ಲಿ ಹುಟ್ಟಬಹುದು, ನೀವು ಬಡತನದಲ್ಲೇ ಸಾಯಬೇಕಂದ್ರೆ ನಿಮ್ಗೆ ಯಾರು ಕೂಡ ಇಲ್ಲಿ ಹೇಳಿಲ್ಲ. ನಿಮ್ಮ ಬಡತನ ಕಷ್ಟವನ್ನು ದೂರ ಮಾಡಿ ನಿಮಗೆ ನೆಮ್ಮದಿಯ ಜೀವನ ಮತ್ತು ನಿಮ್ಮ ತಂದೆ ತಾಯಂದಿರಿಗೆ ಸ್ವಾಭಿಮಾನದ ಬದುಕು ಬರಬೇಕಾದ್ರೆ ಇವತ್ತು ಬಹುಶಃ ಶಿಕ್ಷಣ ಕ್ಷೇತ್ರ ಮಾತ್ರ ಸಾಧ್ಯ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಇವತ್ತು ನಿಮ್ಮ ಕುಟುಂಬದಲ್ಲಿ ನೂರಾರು ಸಮಸ್ಯೆಗಳಿರ್ಬೋದು. ಸಮಸ್ಯೆ ಇಲ್ಲದ ಮನುಷ್ಯನಿಲ್ಲ, ಸಮಸ್ಯೆ ಇಲ್ಲದ ಕುಟುಂಬ ಇಲ್ಲ, ಸಮಸ್ಯೆ ಇಲ್ಲದ ಊರಿಲ್ಲ, ಎಲ್ಲ ಸಮಸ್ಯೆ ಇದ್ದೇ ಇರ್ತದೆ. ಇನ್ನು ಸಮಸ್ಯೆ ಇಲ್ಲದ ಊರು ಬೇಕಾದರೆ ಒಂದು ಕಡೆಯಲ್ಲಿ ಹೋಗಿ ಕೂತ್ಕೊಳ್ಳಿ, ಅಲ್ಲಿ ನಿಮಗೆ ಏನು ಕೂಡ ಸಮಸ್ಯೆ ಇಲ್ಲ. ಈಗ ನೀವೆಲ್ಲ ಆಲೋಚನೆ ಮಾಡಿದ್ದೀರಿ, ಇನ್ನೊಂದು ಯಾವ ಊರು ಮಾರೆ ಕಾದೋರ ಪಂದು ಬಿಡು ಹೆಂಗೆ ಮಂಡೇಚನ ಬೋಡು ಐಟು ಬದು ಕುಲ್ವೆ ಅಂದು ಆತ ಅರ್ಜೆಂಟ್ ಅಷ್ಟೇನು ಅರ್ಜೆಂಟ್ ಮಾಡಬೇಡಿ. ಸ್ವರ್ಗದಲ್ಲಿ ಮಾತ್ರ ನಿಮಗೆ ಟೆನ್ಷನ್ ಇಲ್ಲ, ಬೇರೆ ಎಲ್ಲ ಕಡೆ ಟೆನ್ಷನ್ ಕಟ್ಟಿಟ್ಟ ಬುತ್ತಿ. ಮತ್ತು ಅಲ್ಲಿಗೆ ಹೋಗಲಿ ಅರ್ಜೆಂಟ್ ಇಲ್ಲ, ಸ್ವಲ್ಪ ಕಷ್ಟ ಅದು ನಾವು ಇಲ್ಲೇ ಇರ್ತೇವೆ ನೋಡ್ತೇವೆ ಅಂತೇಳಿ ಭಾವನೆ ತಾವೆಲ್ಲ ಇದ್ದೀರಿ. ಆದ ಕಾರಣ ನಿಮ್ಮ ಎಲ್ಲ ಕಷ್ಟಗಳನ್ನು ಬಗೆಹರಿಸಲಿಕ್ಕೆ ಯಾವುದೇ ಸರ್ಕಾರದಿಂದ, ಯಾವುದೇ MLAಗಳಿಂದ, ಯಾವುದೇ ಮಂತ್ರಿಗಳಿಂದ ಸಾಧ್ಯವಿಲ್ಲ. ಸರ್ಕಾರದ ಯೋಜನೆಗಳನ್ನು ಜನಪ್ರತಿನಿಧಿಗಳು ನಿಮ್ಮ ಕಾಲಬುಡಕ್ಕೆ ಮುಟ್ಟಿಸ್ಬೋದು. ಒಂದೊಂದು ಕುಟುಂಬಕ್ಕೆ ಒಂದೊಂದು ಸಮಸ್ಯೆ ಇರ್ತದೆ. ನಿಮ್ಮೊಂದು ಕುಟುಂಬದ ಎಲ್ಲ ಸಮಸ್ಯೆ ಬಗೆಹರಿಸಬೇಕಾದ್ರೆ ನಿಮ್ಮ ಮಕ್ಕಳ ಮೇಲೆ ವಿಶ್ವಾಸ ಇಡಿ, ಅವರಿಗೆ ಉತ್ತಮವಾದ ಶಿಕ್ಷಣ ಕೊಡಿ. ಒಂದು ಕುಟುಂಬದ ಎಲ್ಲ ಕಷ್ಟಗಳನ್ನು ದೂರ ಮಾಡೋ ಶಕ್ತಿ ಇದ್ದರೆ ಅದು ನಿಮ್ಮ ಮಕ್ಕಳಿಗೆ ಮಾತ್ರ ಇದೆ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದಾಗ ನಿಮಗೆ ನೂರಾರು ಶಕ್ತಿ ಸಮಸ್ಯೆ ಇದ್ದಾಗ ನಿಮ್ಮ ಮಕ್ಕಳಿನ ಕಣ್ಣಲ್ಲಿ ಮುಟ್ಟು. ಯಾಕಂತ ಹೇಳಿದರೆ ಒಂದು ಕುಟುಂಬದ ಭವಿಷ್ಯ ಹೇಗೆ ನೋಡಬೇಕಾದ್ರೆ ಅಥವಾ ಒಂದು ಊರಿನ ಭವಿಷ್ಯ ಹೇಗೆಂದು ನೋಡಬೇಕಾದ್ರೆ ಆ ಮನೆಯಲ್ಲಿ ನಿಂತು ಇದು ನನ್ನ ಸ್ವಂತ ಮನೆಯ, ಬಾಡಿಗೆ ಮನೆಯ, ನನ್ನ ಕಾರು ಉಂಟಾ, ಬ್ಯಾಂಕಲ್ಲಿ ದುಡ್ಡು ಉಂಟಾ, ಇದಂತೇ ನೋಡುವ ಅಗತ್ಯ ಇಲ್ಲ. ನಿಮ್ಮ ಭವಿಷ್ಯ ಮತ್ತು ನಿಮ್ಮ ಕುಟುಂಬದ ಭವಿಷ್ಯಕ್ಕೆ ನೋಡಬೇಕಾದ್ರೆ ನಿಮ್ಮ ಮನೆಯಲ್ಲಿರುವಂಥ ಮಕ್ಕಳ ಕಣ್ಣುಗಳನ್ನು ನೋಡಬೇಕಂತೆ. ನಿಮ್ಮ ಮನೆಯಲ್ಲಿರುವಂಥ ಮಕ್ಕಳ ಕಣ್ಣುಗಳು ಪ್ರಕಾಶಿಸ್ತಿದ್ರೆ ಅದರ ಅರ್ಥ ಭವಿಷ್ಯದಲ್ಲಿ ನಿಮ್ಮ ಮನೆ ಕೂಡ ಪ್ರಕಾಶಿಸ್ತಿದೆ. ನಿಮ್ಮ ಮನೆಯಲ್ಲಿರುವಂಥ ಮಕ್ಕಳ ಕಣ್ಣುಗಳು ಡಿಮ್ಮಾಗಿದ್ದರೆ ಅದರ ಅರ್ಥ ನಿಮ್ಮ ಮನೆಗೆ ಮತ್ತು ನಿಮ್ಮ ಕುಟುಂಬ ಕೂಡ ಡೇಂಜರ್ ಇದೆ. ಆದರೆ ನಿಮ್ಮ ಮಕ್ಕಳ ಕಣ್ಣುಗಳನ್ನು ಡಿಮ್ ಆಗಲಿಕ್ಕೆ ಬಿಡಬೇಡಿ. ಎಲ್ಲ ರೀತಿಯ ಪ್ರೋತ್ಸಾಹ ಕೊಡುವಂಥ ಕೆಲಸ ತಾವಿವತ್ತು ಮಾಡಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾಕೆ ನಾನು ಈ ಮಾತು ಹೆತ್ತವರಿಗೆ ಹೇಳ್ತೇನೆ ಅಂತ ಹೇಳಿದರೆ, ಇಂಥ ಕಾರ್ಯಕ್ರಮಕ್ಕೆಲ್ಲ ಬರ್ತಾರೆ. ಶೈಕ್ಷಣಿಕ ಕಾರ್ಯಕ್ರಮ ಚರ್ಚೆ ಮಾಡಲಿಕ್ಕೆ ಟೀಚರ್ ಕರೆದಾಗ ತಾಯಂದಿರು ಹೋಗೋದು ಸ್ವಲ್ಪ ಕಡಿಮೆ. ನಾನು ಬೇರೆ ಬೇರೆ ಶಾಲೆಯಲ್ಲಿ ಕೇಳ್ತಾ ಇರ್ತೇನೆ, ಟೀಚರ್ಗೆ ಕರೆದಾಗ ಹೆತ್ತವರು ಬರ್ತಾರಂತೇಳಿ. ಆವಾಗ ಒಬ್ಬ ಹೇಳ್ತಾರೆ ಟೀಚರು, ಸೈಕಲ್ ಕೊಡುವ ಕಾರ್ಯಕ್ರಮಕ್ಕೆ, ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆಲ್ಲ ಹೆತ್ತವರು ಬರ್ತಾರೆ. ಬಹುಶಃ ಇವತ್ತು ಶೈಕ್ಷಣಿಕವಾಗಿ ಚರ್ಚೆ ಮಾಡಲಿಕ್ಕೆ ಕರೆದಾಗ ಸ್ವಲ್ಪ ಹೆತ್ತವರು ಬರುವುದು ಕಡಿಮೆ ಅಂತೇಳಿ. ಅದಕ್ಕೆ ನಾನು ಹೆತ್ತವ್ರಿಗೆ ಕೇಳ್ತೇನೆ, ನಿಮ್ಮ ಸ್ವಂತ ಮಕ್ಕಳ ಬಗ್ಗೆ ನಿಮ್ಮ ಟೀಚರ್ ಕರೆದಾಗ ನಿಮಗೆ ಒಂದು ನಿಮಿಷ ಪೂರ್ಸೋದಿಲ್ಲ, ನಿಮ್ಗೆ ಭಯಂಕರ ಬ್ಯುಸಿ. ನಿಮ್ಮ ಸ್ವಂತ ಮಕ್ಕಳ ಬಗ್ಗೆ ಶೈಕ್ಷಣಿಕವಾಗಿ ಚರ್ಚೆ ಮಾಡಿದಾಗ ಕರೆದಾಗ ನೀವೆಲ್ಲ ಭಯಂಕರ ಬ್ಯುಸಿ. ಇನ್ನೊಬ್ಬರು ಮದುವೆಗೆ ಮತ್ತು ಗೃಹ ಪ್ರವೇಶ ಕರೆದಾಗ ನೀವೆಲ್ಲ 9 ಗಂಟೆಗೆ ರೆಡಿ. ನಿಮಗೆ ಎಲ್ಲಿಂದ ಟೈಮ್ ಸಿಗ್ತದೆ ಯಾರಿಗೂ ಕೂಡ ಗೊತ್ತಿಲ್ಲ. ಇನ್ನೊಂದು ಕಡೆ ಹೋಗಬಾರ್ದು ಅಂತೇಳಿ ಅಲ್ಲ, ಅಲ್ಲಿ ಹೋಗ್ಬೇಕು. ಅದು ಹೋಗಬೇಕಾದ್ರೆ ಇದನ್ನು ಸ್ವಲ್ಪ ನೋಡಬೇಕಲ್ಲ. ನಿಮ್ಮ ಮಕ್ಕಳಿಗೆ ನೀವು ಟೈಮ್ ಕೊಡದಿದ್ದರೆ ನನ್ನ ಮಗ ಮತ್ತು ಮಗ ದೊಡ್ಡ ಜನ ಆಗಬೇಕಂತ ಕನಸು ಹೇಗೆ ಕಾಣಲಿಕ್ಕೆ ಸಾಧ್ಯ? ನಿಮ್ಮ ಮಕ್ಕಳಿಗೆ ನೀವು ಟೈಮ್ ಕೊಡದಿದ್ದರೆ ಪಕ್ಕದವನು ಬಂದು ಎಲ್ಲಿ ಟೈಮ್ ಕೊಡಲಿಕ್ಕೆ ಯಾರು ಕೂಡ ತಯಾರಾಗಿ ಇರುವುದಿಲ್ಲ. ಆದ ಕಾರಣ ಇವತ್ತು ನಿಮಗೆಲ್ಲ ಕೂಡ ಫ್ರೀ ಇದೆ. ಫೀಸ್ ಇಲ್ಲ, ಊಟ ಫ್ರೀ, ಡ್ರೆಸ್ ಫ್ರೀ, ಹಾಲು ಫ್ರೀ, ಮೊಟ್ಟೆ ಫ್ರೀ, ಪುಸ್ತಕ ಫ್ರೀ, ಎಲ್ಲ ಫ್ರೀ. ಮಾರ್ಕ್ ಒಂದು ಫ್ರೀ ಇಲ್ಲ. ಇನ್ನು ಅದೊಂದು ಕೇಳಲಿಕ್ಕೆ ಒಂದು ಬಾಕಿ ಇದೆ, ಅದೊಂದು ಕೊಟ್ಟು ಬಿಡಿ ಅಂತ ಹೇಳಿ ಅದೊಂದು ಕೊಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಹೆತ್ತವರಿಗೇನು, ನಿಮಗೆ ನಿಮ್ಮ ಮಕ್ಕಳಿಗೆ ಕಲೀಲಿಕ್ಕೆ ಕಷ್ಟ ಆಗಬಾರ್ದು, ಕಲಿಸ್ಲಿಕ್ಕೆ ಕಷ್ಟ ಆಗಬಾರ್ದು ಅಂತ ಹೇಳಿಕೊಂಡೇ ಇದೆಲ್ಲ ಸವಲತ್ತನ್ನು ಕೊಡುವಂಥ ವ್ಯವಸ್ಥೆ ಇವತ್ತು ಹಾಕಿದೆ. ಪೌಷ್ಟಿಕಾಂಶದಿಂದ ಬಲಿಷ್ಠವಾಗಿರ್ಬೇಕು ನಮ್ಮ ಮಕ್ಕಳಂತ ಹೇಳಿಕೊಂಡು, ಯಾಕಂತ ಹೇಳಿದರೆ ಶ್ರೀಮಂತರ ಮಕ್ಕಳಿಗೆಲ್ಲ ಸವಲತ್ತು ಸಿಗ್ತಾ ಇತ್ತು. ಜನಸಾಮಾನ್ಯ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಒಂದು ಲೋಟ ಹಾಲು ಕುಡಿಲಿಕ್ಕೆ ಕೂಡ ಕಷ್ಟ ಇತ್ತು. ಅದೊಂದು ಮೊಟ್ಟೆ ತಿನ್ನಲಿಕ್ಕೆ ಒಂದು ವಾರಕ್ಕೊಂದು ಮೊಟ್ಟೆ ತಿನ್ನುವಂಥ ಕಷ್ಟ ಇತ್ತು. ಪೌಷ್ಟಿಕ ಶ್ರೀಮಂತರಿಗೆ ಸಿಕ್ಕುವಂಥ ಸವಲತ್ತುಗಳು ಜನಸಾಮಾನ್ಯ ಮಕ್ಕಳಿಗೆ ಕೂಡ ಸಿಗಬೇಕು. ಶ್ರೀಮಂತರ ಮಕ್ಕಳು ಮಾತ್ರ ಶೂ ಹಾಕಿಕೊಂಡು ಹೋಗುವುದಲ್ಲ, ಬಡವರ ಮಕ್ಕಳು ಕೂಡ ಶೂ ಹಾಕಬೇಕಂತೇಳಿ ಕಡ್ಡಾಯವಾಗಿ ಎಲ್ಲ ಮಕ್ಕಳಿಗೆ ಶೂ ವ್ಯವಸ್ಥೆ ಬಹುಶಃ ಸಿದ್ದರಾಮಯ್ಯ ಸರ್ಕಾರ ಆವತ್ತಿನ ಕಾಲದಲ್ಲಿ ಮಾಡಿತ್ತು.
ಹಾಲು ಕ್ಷೀರಭಾಗ್ಯ ಕ್ರಾಂತಿ ಹೇಗಾಯಿತು? 5 ರೂಪಾಯಿಯನ್ನು ಬಹುಶಃ ಸಬ್ಸಿಡಿಯಾಗಿ ಇವತ್ತೆಲ್ಲ ಒಂದು ಲೀಟ್ರಿಗೆ 5 ರೂಪಾಯಿ ರೈತರಿಗೆ ಕೊಟ್ಟರು. ಒಂದು ತಿಂಗಳಲ್ಲಿ, ಆಗ ನಾನು ಮಂತ್ರಿ ಆಗಿದ್ದೆ, ಒಂದು ತಿಂಗಳಲ್ಲಿ KMFನ ಮುಖ್ಯಸ್ಥರು ಬಂದು ಮುಖ್ಯಮಂತ್ರಿ ಹೇಳ್ತಾರೆ, ನಾನೇ ಮುಂದೆ ಕೂತ್ಕೊಂಡಿದ್ದೆ, ನೀವು ರೈತರಿಗೆ 5 ರೂಪಾಯಿ ಜಾಸ್ತಿ ಮಾಡಿ ಇಲ್ಲಿ ಎಲ್ಲ ಕೂಡ ಗೋ ತೆಕ್ಕೊಂಡು ಇವತ್ತು ಹಾಲು ಕರೆದು 8 ಲಕ್ಷ ಲೀಟ್ರ್ ನಮಗೆ ದಿವಸಕ್ಕೆ ಹೆಚ್ಚುವರಿ ಆಗ್ತಾ ಬರ್ತದೆ, ನಾವು ಚೆಲ್ಲುವಂಥ ಪರಿಸ್ಥಿತಿ ಅಂತ ಹೇಳಿದಾಗ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮಾತು ಹೇಳ್ದಂತ ಹೇಳಿದರೆ, ಆ ಹಾಲನ್ನು ಚೆಲ್ಲಬೇಡಿ, ಅದನ್ನು ಆ ರಾಜ್ಯದ ಬಡವರ ಮಕ್ಕಳಿಗೆ ಎಲ್ಲರೂ ಕೂಡ ನಾವು ಉಚಿತವಾಗಿ ಹಾಲು ಕೊಡು ಅಂತ ಹೇಳಿಕೊಂಡು ಕ್ಷೀರಭಾಗ್ಯ ತರುವಂಥ ಕೆಲಸ ಇವತ್ತು ಆಯ್ತಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆಗ ನಿಮ್ಮ ಮಕ್ಕಳಿಗೆ ಶ್ರೀಮಂತರಿಗೆ ಸಿಕ್ಕುವಂಥ ಎಲ್ಲ ಸವಲತ್ತುಗಳನ್ನು ಜನಸಾಮಾನ್ಯ ಮಕ್ಕಳಿಗೆ ಕೊಡಬೇಕಂತ ಹೇಳಿಕೊಂಡೇ ಎಲ್ಲ ವ್ಯವಸ್ಥೆಯನ್ನು ಕೂಡ ಸರ್ಕಾರ ಇವತ್ತು ಬಂದಿದೆ. ನಾನು ಬಹುಶಃ ಇವತ್ತು ಮಧು ಬಂಗಾರಪ್ಪನ ಅಭಿನಂದಿಸ್ತೇನೆ. ಏನು ಇವತ್ತು ಒಂದೊಂದು ಮೊಟ್ಟೆ ಇತ್ತ, ಅದನ್ನು ಎರಡೆರಡು ಮೊಟ್ಟೆಯಾಗಿ ಪರಿವರ್ತನೆ ಮಾಡೋದ ಕೆಲಸ ಮಾಡಿದ್ರು. ಬಹುತೇಕ ಇವತ್ತು ನಮ್ಮ ಸಾಯಿಬಾಬಾ ಟ್ರಸ್ಟ್ನ ಸೇರಿಕೊಂಡು 6 ದಿವಸ ಕೂಡ ಕೊಡುವಂಥ ವಿಚಾರ ಇವತ್ತಾಯಿತು. ಅಲ್ಲ, ಅದು ಅಜೀಂಬಾದ್ಗೆ ಮೊಟ್ಟೆಗೆ, ಬಹುಶಃ ಇವರು ನಮ್ಮ ಬಾದಾಮ ಇದಕ್ಕೆ ಹಾಲಿಗೆ ಬೆಳಿಗ್ಗೆ ನಮ್ಮ ಮುದ್ದೆನಲ್ಲಿ ಜೊತೆಯಲ್ಲಿ ಸೇರಿ ಏನದು ಪೌಡರ್ ಈ ರೀತಿಯ, ಯಾಕೆಂದರೆ ಜನಸಾಮಾನ್ಯ ಮಕ್ಕಳಿಗೆ ಕಷ್ಟ ಆಗಬಾರ್ದಂತ ಹೇಳಿಕೊಂಡೇ ಕಲೀಲಿಕ್ಕೆ ಬೇಕಾದ ವ್ಯವಸ್ಥೆ. ಆದ ಕಾರಣ ನಿಮ್ಮ ಮಕ್ಕಳಿಗೆ ನೀವು ಶಿಕ್ಷಣಕ್ಕೆ ಒತ್ತು ಕೊಟ್ಟುವಂಥ ಕೆಲಸ ತಾವೆಲ್ಲ ಮಾಡಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಾನು ನಿಮಗೆಲ್ಲ ನನ್ನ ಶುಭಾಶಯ, ನಾನು ದೊಡ್ಡ ಮಟ್ಟ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು, ಬಹುಶಃ ತಾವೆಲ್ಲರೂ ಕೂಡ, ಯಾಕೆಂತ ಹೇಳಿದರೆ ಇವತ್ತು ನನ್ನನ್ನು ಕರೆದಿದ್ದಾರೆ, ಮಧು ಬಂಗಾರಪ್ಪನ ಕರೆದಿದ್ದಾರೆ, ಇನ್ನಿತರ ಯತೀಶ್ ಇದ್ದಾರೆ, ಇನ್ನಿತರ ಬಹುಶಃ ಸದಸ್ಯರಿದ್ದಾರೆ. ಏನು ಯಾಕೆ ಇವತ್ತು ನಮ್ಮನ್ನೆಲ್ಲ ಕರೆದಿದ್ದಾರೆ? ಒಂದು, ನಾವು ಶಾಸಕರು ಮಂತ್ರಿಗಳಾಗಿದ್ದೇವೆ, ನಾನು ವಿಧಾನಸಭೆಯ ಸಭಾಧ್ಯಕ್ಷನಾಗಿದ್ದೇನೆ, ಇವರು ಮಂತ್ರಿಗಳಾಗಿದ್ದಾರೆ. ಎಲ್ಲಕ್ಕಿಂತ ಜಾಸ್ತಿ ಯಾಕೆ ಕರೆದಿದ್ದಾರೆ? 40-45 ವರ್ಷಗಳ ಹಿಂದೆ ನಿಮ್ಮ ಮಕ್ಕಳಾಗೆ ನಾವು ಕೂಡ ಕಡೆಯಲ್ಲಿ ಕೂತ್ಕೊಂಡು ಬೇರೆಯವರ ಮಾತನ್ನು ನಾವು ಕೇಳ್ತಾ ಇದ್ದೆವು. 45 ವರ್ಷಗಳ ಹಿಂದೆ ನಿಮ್ಮ ಮಕ್ಕಳಾಗಿ ಅಲ್ಲಿ ಕೂತ್ಕೊಂಡ UT ಖಾದರಲ್ಲಿ, ಮಧು ಬಂಗಾರಪ್ಪರಲ್ಲಿ ಇದು ಕರ್ನಾಟಕ ರಾಜ್ಯದ ಅತ್ಯುನ್ನತ ಸ್ಥಾನದಲ್ಲಿ ಕೂತ್ಕೊಳ್ಳೋದಾದರೆ ಅದು UT Khader ಮತ್ತು ಮಧು ಬಂಗಾರಪ್ಪಗೆ ಮಾತ್ರ ಅಲ್ಲ, ದೇವರು ನಿಮ್ಮೆಲ್ಲ ಮಕ್ಕಳಿಗೆ ಕೂಡ ಶಕ್ತಿ ಕೊಟ್ಟಿದ್ದಾನೆ, ಸಂವಿಧಾನದ ಎಲ್ಲರಿಗೂ ಕೂಡ ಅವಕಾಶ ಇದೆ, ಅವರು ಕೂಡ ದೊಡ್ಡ ಜನ ಆಗಬೇಕಂತೇಳಿ ಪ್ರೋತ್ಸಾಹಕ್ಕೆ ನಮ್ಮನ್ನು ಇಲ್ಲಿ ತಂದು ನಿಲ್ಲಿಸಿದ್ದಾರೆ. ಆದ ಕಾರಣ ಇವತ್ತು ನನ್ನನ್ನಿರಲಿ ಮಧು ಬಂಗಾರಪ್ಪ ನೋಡಿದ್ದವು ಸನ್ಮಾನ ಮಾಡಿ ಗೌರವ ಕ್ಲಾಪ್ ಹೊಡೆದು ಅಲ್ಲ, ನಿಮ್ಮ ಮಕ್ಕಳು ಕೂಡ ನಮಗಿಂತ ದೊಡ್ಡ ಜನ ಆಗಬೇಕಂತೇಳಿ ಆಲೋಚನೆ ಮಾಡಬೇಕು. ಅದು ನಮ್ಮೆಲ್ಲರ ಇವತ್ತು ಆಶೆ. ಅದು ಆಶೆ ನಮ್ಮ ಮುಖ್ಯ ಶಿಕ್ಷಕ ಮತ್ತು ಶಿಕ್ಷಕ ವರ್ಗದವರ ದೊಡ್ಡ ಮಟ್ಟದ ಕನಸು. ಅದೇ ಕನಸು ಈ ಒಂದು ಸ್ವರ್ಣ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಂಥ ಅಧ್ಯಕ್ಷರ, ಸರ್ವ ಸದಸ್ಯರ ಮತ್ತು ಶಾಲಾ ಸಮಿತಿಯರ ದೊಡ್ಡ ಮಟ್ಟದ ಕನಸಾಗಿದೆ. ಅದು ಇವತ್ತು ಆಗಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸ್ತೇನೆ. ಆದ ಕಾರಣ ಇವತ್ತು ಗಣರಾಜ್ಯೋತ್ಸವ ದಿವಸ ಆಗಿದೆ, ಸಂವಿಧಾನ ಎಲ್ಲ ಕೂಡ ಅವಕಾಶ ಇದೆ. ಹಿಂದಿನೊಂದು ಕಾಲ ಇತ್ತು, ಜನಸಾಮಾನ್ಯ ಮಕ್ಕಳಿಗೆ ಶಾಲೆಗೆ ಹೋಗ್ಲಿಕ್ಕೆ ಆಗ್ತಿರಲಿಲ್ಲ, ಬರೀ ಶ್ರೀಮಂತರ ಮಕ್ಕಳು ಮಾತ್ರ ಹೋಗ್ತಾಯಿದ್ರು. ಜನಸಾಮಾನ್ಯರ ಮಕ್ಕಳ ತಂದೆ ತಾಯಂದಿರು ಈ ಮಗನ ನಿಲ್ಲಿಸಿ ಅದು ನನ್ನ ದನಿಯ ಮಕ್ಕಳು ಹೋಗೋ ಶಾಲೆ ಅಂತ ನೋಡುವಂಥ ಮಾತ್ರ ಅವಕಾಶ ಅಲ್ಲದೆ ಆ ಶಾಲೆಗೆ ಇವತ್ತು ಹೋಗುವಂಥ ಅವಕಾಶ ಇಲ್ಲ. ಆದರೆ ಇವತ್ತು ಆ ಶಾಲೆಯನ್ನು ಜನಸಾಮಾನ್ಯ ಕಾಲಬುಡಕ್ಕೆ ಮುಟ್ಟಿಸಿದರೆ ಈ ದೇಶದ ಸಂವಿಧಾನ ಕೊಟ್ಟಂಥ ಶಕ್ತಿ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಆದ ಕಾರಣ ಶಿಕ್ಷಣಕ್ಕೆ ವಿಶೇಷ ಮಹತ್ವವನ್ನು ಪಡ್ಕೊಳ್ಳುವ ಜೊತೆಯಲ್ಲಿ ನಿಮ್ಮ ಮಕ್ಕಳ ವ್ಯಕ್ತಿತ್ವ ರೂಪಿಸಿಕೊಳ್ಳುವಂಥ ಅವಕಾಶವಾಗಲಿ. ಪ್ರೀತಿ, ವಿಶ್ವಾಸ, ಸೋದರ ಸಮಾನತೆ, ಒಬ್ಬರೊಬ್ಬರನ್ನು ಅರ್ಥ ಮಾಡಿಕೊಂಡು ಹೋಗುವಂಥ ವಿಚಾರ ಮಾಡಿಕೊಳ್ಳಿ. ಈಗಿನ ಕಾಲಘಟ್ಟದಲ್ಲಿ ಒಬ್ಬರೊಬ್ಬರನ್ನು ಅರ್ಥ ಮಾಡಿ ಭಾಳಷ್ಟು ಕಷ್ಟ. ಎಲ್ಲ ಸೆಲ್ಫಿ ಫೋಟೋ ತೆಗೆದು ತೆಗೆದು ಸೆಲ್ಫಿಶ್ನ ಪರಮಾವಧಿಯಾಗಿ ಬಿಟ್ಟಿದ್ದಾರೆ. ಅವರಲ್ಲದೆ ಇನ್ನೊಬ್ಬರು ನೋಡುವಂಥ ವಿಚಾರದಲ್ಲಿ ಯಾರು ಕೂಡ ಇಲ್ಲ. ಆಗ ನೀವು ಒಬ್ಬನ ಖುಷಿಯನ್ನು ನೀವು ಹಂಚದಿದ್ದರೆ, ಸಂತೋಷ ಪಡೆದಿದ್ದರೆ, ಇನ್ನೊಬ್ಬನ ದುಃಖನವನ್ನು ಹಂಚಲಿಕ್ಕೆ ನಿಮ್ಗೆ ಬರಲಿಕ್ಕೆ ಸಾಧ್ಯವಿದೆಯಾ? ಒಬ್ಬರ ಖುಷಿಯನ್ನು ಹಂಚಲಿಕ್ಕೆ ಫಸ್ಟ್ ಆಗ ನಾವು ಕಲಿಬೇಕು. ಯಾವಾಗ ನಾವು ಒಬ್ಬನ ಖುಷಿಯನ್ನು, ಒಬ್ಬನ ಯಶಸ್ಸನ್ನು ಹಂಚಲಿಕ್ಕೆ ನಾವು ಸಂತೋಷ ಪಡ್ತೇವ, ಆವಾಗ ಇನ್ನೊಬ್ಬನ ಕಷ್ಟದಲ್ಲಿ ಭಾಗಿಯಾಗುವಂಥ ಮನೋಭಾವ ಕೂಡ ನಮ್ಮ ಮಕ್ಕಳಿಗೆ ಬರ್ತದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕೆ ತಾಳ್ಮೆ, ಪ್ರೀತಿ, ವಿಶ್ವ ಒತ್ತು ಕೊಡುವಂಥ ದೊಡ್ಡ ಮನ ವ್ಯಕ್ತಿತ್ವ ಬರಲಿ. ಎರಡು ಶಾಲೆಯವರು ಕೂಡ ಇವತ್ತು ಕ್ರೀಡಾ ಚಟುವಟಿಕೆ ಅತ್ಯಂತ ಸಕ್ರಿಯ ಆಗಿದ್ದಾರೆ. ಇವತ್ತು ಬಹುಶಃ ನಮ್ಮೆಲ್ಲ ಸೋದರ ಸೋದರಿ ಇವತ್ತು ಪ್ರಶಸ್ತಿ ಪಡೆದಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ನಮ್ಮ ಹೈಸ್ಕೂಲ್ನ ವಿದ್ಯಾರ್ಥಿ ಏನು ಹೆಸರು ಸಾಧ್ವಿ ಇವತ್ತು ಕರ್ನಾಟಕ ರಾಜ್ಯವನ್ನು ನ್ಯಾಷನಲ್ ಲೆವೆಲ್ ಇವತ್ತು ಪ್ರಶಸ್ತಿ ಪಡೆದ ಇಷ್ಟೆಲ್ಲ ಶಾಲೆಗಳಿದೆ. ಅದು ಇಲ್ಲಿಯ ಮಕ್ಕಳು ಬಹುಶಃ ಇವತ್ತು ನೋಡಿ, ಅದು ಇಲ್ಲಿಯ ಶಿಕ್ಷಕ ವರ್ಗ ಮತ್ತು ಇಲ್ಲಿಯ ಶೈಕ್ಷಣಿಕ ಶಿಕ್ಷಕ ಕೊಡುವಂಥ ದೊಡ್ಡ ಮಟ್ಟದ ಪ್ರೀತಿ ವಿಶ್ವಾಸದ ಆ ಮಟ್ಟದ ಕೊಡುಗೆ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ದೀರ್ಘವಾಗಿ ಮಾತಾಡದೆ ನಾವು ವಿಚಾರ ಎಲ್ಲ ಕೂಡ ಹೇಳಿದ್ದೇವೆ, ನಮ್ಗೆ ಕೂಡ ಕನಸಿದೆ. ಇದನ್ನು ದೊಡ್ಡ ಮಟ್ಟದ ಒಂದು ಮಾದರಿಯಾದ ಒಂದು ಶಾಲೆ, ಒಂದು ಉತ್ತಮವಾದ ಒಂದು ಕಟ್ಟಡ ಬಂದು ಒಂದು ಮಾದರಿಯಾಗಿ ಮಾತ್ರ ಅಲ್ಲ, ಇಲ್ಲಿ ಉತ್ತಮವಾದ ಕಟ್ಟಡ ಆದರೆ ನಾನು ನಿಮಗೆ ಮಾತು ಕೊಡ್ತೇನೆ, ಇದು ಬರೀ ಪ್ರೈಮರಿ ಹೈಸ್ಕೂಲ್ ಮಾತ್ರ ಅಲ್ಲ, ಉತ್ತಮವಾದ ಸ್ಥಳದ ಅವಕಾಶ ಎಲ್ಲ ಬಗೆಹರಿಸಿ ಉತ್ತಮವಾದ ಕಟ್ಟಡ ಕೊಟ್ಟರೆ ಇಲ್ಲಿ ಕಟ್ಟಡ ನಾವು ಕಟ್ಟಿಸಿ ಕೊಡ್ತೇವೆ. ಇಲ್ಲಿ PUC college ಕೂಡ ನಾವು ಖಂಡಿತವಾಗಿ ಮುಂದೆ ಮಾಡ್ತೇವೆ. ಮಂತ್ರಿಗಳು ಕೂಡ ಬಂದಿದ್ದಾರೆ. ಅದು ನಮಗೆ ಇದೇ ಸಮಸ್ಯೆ ಅಂದರೆ ಭಾಗ್ಯ ಒಂದು ವಿಚಾರ ಇವತ್ತು ಆಗಿದೆ. ಹಾಗೆ ಯಾಕೆ ದೇರ್ಲಕಟ್ಟೆ ನಮಗೆ ಆಲ್ರೆಡಿ ನಾನು PUC ಶಾಲೆ ಮಾಡಿದ್ದೇನೆ. ಹರೇಕಳದ ಕಾಲೇಜ್ ಸ್ಟಾರ್ಟ್ ಆಗಿದೆ, ಮೊಂಟೆ ಪದವಿನಲ್ಲಿ ಇದೆ, ಮುಡಿಪುನಲ್ಲಿ ಇದೆ. ಈ ಭಾಗದಲ್ಲಿ ಇವತ್ತು ಈ ಭಾಗ ಆಗಬೇಕಂದ್ರೆ ನಾನು ಆ ಕಡೆ ಭಾಳಷ್ಟು ಇವತ್ತು ಪ್ರೈವೇಟ್ ಕಾಲೇಜ್ ಈ ಒಂದು ಆದರೆ ಇದು ಸೆಂಟ್ರಲ್ ಪಾಯಿಂಟ್ ಭಾಳಷ್ಟು ಎಲ್ಲಿಯೂ ಕೂಡ ಇವತ್ತು PU college, ಸರ್ಕಾರಿ PU college ಇಲ್ಲ. ಆದರೆ ನಮ್ಗೆ ಇದೆಲ್ಲ ಸಮಸ್ಯೆದ ಕಾರಣ ನಿಮ್ಮೆಲ್ಲರ ಸಹಕಾರ ನಮಗೆ ಇವತ್ತು ಅತಿ ಅಗತ್ಯ ಅಂತ ಹೇಳಿಕೊಳ್ತಾ, ಬಹುಶಃ ನೀವೆಲ್ಲ ಕೂಡ ಆಶೀರ್ವಾದಿಸಿ ರಾಜ್ಯದ ವಿಧಾನಸಭೆಯ ಸಭಾಧ್ಯಕ್ಷ ಕೂತು ಅವಕಾಶ ಮಾಡಿಕೊಟ್ಟಿದ್ದೀರಿ. ಈ ಕ್ಷೇತ್ರದ ಅಭಿವೃದ್ಧಿಗೆ ಸಂಬಂಧಪಟ್ಟಾಗ ನಾನು ಹೇಳಬೇಕಂತಿಲ್ಲ, ನೀವು ನಿಮ್ಮ ಕಣ್ಣ ಮುಂದೆ ಎಲ್ಲ ಕೂಡ ನೋಡ್ತಾ ಇದ್ದೀರಿ. ಅಲ್ಲಿ ಅಲ್ಲಿ ಕೂಡ ಎಲ್ಲ ಕೂಡ ಇದು ಕೆಲಸ ಇವತ್ತು ಪ್ರಾರಂಭ ಆಗಿದೆ. ಬಹುಶಃ ಪಂಡಿತ ಹೌಸಿಂದ ಈ ಚೆಂಬುಗುಡಿಯ ಕೆಲಸ ಕೂಡ ಮುಂದಿನ ನೆಲೆ ಆಗುವಂಥದ್ದು. 24 ಗಂಟೆ ಕುಡಿಯುವ ನೀರಿನ ಯೋಜನೆ ಬಹುಶಃ ಈಗಲೇ ಪ್ರಾರಂಭವಾಗಿ ಮುಂದಿನ 1.5-2 ವರ್ಷದೊಳಗೆ ಮನೆ ಮನೆಗೆ ಕೂಡ ನೀರು ಬರುವಂಥ ವ್ಯವಸ್ಥೆ. ಅಂಡರ್ಗ್ರೌಂಡ್ ಕರೆಂಟ್ಗೆ ಬೇಕೆ 30 ವರ್ಷ ಆದರೂ ಕೂಡ ಕರೆಂಟಿನ ಕೊರತೆ ಆಗದ ರೀತಿಯಲ್ಲಿ ಎಲ್ಲ ಸಬ್ಸ್ಟೇಷನ್ ಅಪ್ಗ್ರೇಡ್ ಮಾಡುವಂಥ ಯೋಜನೆ ಕೂಡ ಇವತ್ತು ಆಗುವಂಥದ್ದು. ಅದಕ್ಕೆ ಸುಮಾರು 1,000ಕ್ಕಿಂತ ಅಧಿಕ ಕೋಟಿ ಬಹುಶಃ ಈಗಾಗಲೇ ಆಗುವಂಥ ಅವಕಾಶ ಇವತ್ತು ಮಾಡಿದ್ದೆ. ಇದೆಲ್ಲ ಯಾಕೆ ಆಯಿತು? ನೀವೆಲ್ಲ ನನಗೆ ಸ್ಪೀಕರ್ ಸ್ಥಾನ ಕೂತ್ಕೊಳಿಸೋ ಕಾರಣ ಇದೆಲ್ಲ ನಮಗೆ ಸುಲಭ ಆಗಿದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ಬಹುಶಃ ಮುಂದೆ ಕೂಡ ನಿಮ್ಮೆಲ್ಲರ ಆಶೀರ್ವಾದ ಇರುವಂಥ ಅವಕಾಶ ಇವತ್ತು ಆಗಲಿ. ನನಗೆ ವಿಧಾನಸಭೆಯ ಸಭಾಧ್ಯಕ್ಷ ಸ್ಥಾನ ಕೊಟ್ಟ ಸಂದರ್ಭದಲ್ಲಿ ನಾನು ಅಲ್ಲಿ ಕೂಡ ಹೇಳಿದ್ದೆ, ಭಾಳ ಚರ್ಚೆ ಇತ್ತು. UT ಖಾದರ್ಗೆ ಇದನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಉಂಟಾ? ತುಳುನಾಡಿನವರಿಗೆ ಇದನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಉಂಟಾ? ಕರಾವಳಿಯ ಯುವಕರಿಗೆ ಸರಿಯಾಗಿ ಕನ್ನಡ ಉಚ್ಚಾರ ಮಾಡಲಿಕ್ಕೆ ಬರುವುದಿಲ್ಲ, ಇದನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಉಂಟಾ? ಭಾಳ ಚರ್ಚೆ ಇತ್ತು. ಯಾರು ಸಾಧ್ಯವಿಲ್ಲ ಅಂತ ಎನಿಸಿಕೊಂಡಿದ್ರ ಅದು ಉಲ್ಲಾಲದವರು ಸಾಧ್ಯವಿದೆ ಅಂತೇಳಿ ಒಂದು ವರ್ಷದಲ್ಲಿ ತೋರಿಸಿ ಕೊಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಇದಕ್ಕಾಗಿ ನಿಮ್ಮೆಲ್ಲರ ಆ ಆಶೀರ್ವಾದ ಇರುವಂಥ ಅವಕಾಶ ಆಗಲಿ. ನಾನು ಆ ಸಂವಿಧಾನವಾದ ಪೀಠದಲ್ಲಿ ಕೂತು ನಾನು ಆಡುವ ಪ್ರತಿಯೊಂದು ಮಾತು ಮತ್ತು ಪ್ರತಿಯೊಂದು ಆದೇಶ ಅದು ಯು.ಟಿ. ಖಾದರ ಮಾತಲ್ಲ, ಉಳ್ಳಾಲ ಕ್ಷೇತ್ರ ನಿಮ್ಮ ಜನರ ಮಾತಂತ ಬಹಳ ಸ್ಪಷ್ಟವಾಗಿ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಿಮ್ಮ ಗೌರವವನ್ನು ಇಡೀ ರಾಜ್ಯದಲ್ಲಿ ಮತ್ತು ದೇಶದಲ್ಲಿ ಅದು ಗೌರವ ತರುವುದೇ ನನ್ನ ಮೊದಲ ಆದ್ಯತೆ. ಇದಕ್ಕಾಗಿ ನಿಮ್ಮೆಲ್ಲರ ಆಶೀರ್ವಾದ ಇರುವಂಥ ಅವಕಾಶ ಆಗಲಿ. ನಾವೆಲ್ಲ ಜಾತಿ, ಎಲ್ಲ ಮತ್ತೆಲ್ಲ ವರ್ಗದವರು, ಎಲ್ಲ ರಾಜ್ಯಕ್ಕೆ ಪಕ್ಷದವರು ಒಗ್ಗಟ್ಟಾಗಿ ಪ್ರೀತಿ ವಿಶ್ವಾಸದಿಂದ ನಾವು ಮುಂದೆ ಹೋಗುವ. ನಾವು ಮುಂದೆ ಹೋಗುವ ಸಂದರ್ಭದಲ್ಲಿ ಯಾರು ಹಿಂದೆ ಉಳಿದಿದ್ದಾರೆ ಅವನ ಕೈ ಹಿಡಿದು ಮುಂದೆ ತಗೊಂಡು ಜವಾಬ್ದಾರಿ ನಾವು ಪ್ರತಿಯೊಬ್ಬರು ಕೂಡ ಹಮ್ಮಿಕೊಳ್ಳುವಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಾನು ಬಹುಶಃ ನಿಮಗೆಲ್ಲರಿಗೂ ಕೂಡ ಹೇಳಿದ್ದೇನೆ, ಚುನಾವಣಾ ಸಂದರ್ಭದಲ್ಲಿ ಮಾತ್ರ ನಮ್ಮದು ರಾಜ್ಯಕ್ಕೆ, ಚುನಾವಣೆ ಆದ ನಂತರ ನಮ್ಮ ರಾಜ್ಯಕ್ಕೆ ನಮ್ಮದು ಸಬ್ಜೆಕ್ಟೇ ಇಲ್ಲ. ಅದಕ್ಕೆ ನಾನು ಅಲ್ಲಿ ಕೂಡ ಹೇಳಿದ್ದೆ, ಇದೆಲ್ಲ TV channel ಇರ್ತದೆ, ಒಂದು entertainment channel, news channel, sports channel, ಬೇರೆ ಬೇರೆ ಮೂವಿ ಚಾನಲ್, ಬೇರೆ ಬೇರೆ ಚಾನಲ್ ಇದೆ. ನೀವು ಯಾವುದು ಬೇಕು ಚಾನಲ್ ಹಾಕ್ತೀರಿ. ಚುನಾವಣೆಯಲ್ಲಿ ಮಾತ್ರ ನಮ್ಮ ಚುನಾವಣೆ ಚಾನಲ್. ಈಗ ನಮ್ಮ ಚುನಾವಣೆ ಚಾನಲ್ ಬಂದಾಗಿದೆ, ಈಗ ನಮ್ಮ ಅಭಿವೃದ್ಧಿ ಚಾನಲ್ ಮಾತ್ರ ಇದು ಓಪನ್ ಆಗಿದೆ. ಅದಕ್ಕೆ ನಾವೆಲ್ಲರೂ ಕೂಡ ಅಭಿವೃದ್ಧಿ ದೃಷ್ಟಿಯಿಂದ ಒಗ್ಗಟ್ಟಿಂದ ಹೋಗಬೇಕಂತ ಹೇಳಿಕೊಳ್ತಾ, ಶಾಂತಿ ನನ್ನ ಕೈಗೆ ಕೊಡಿ, ಅಭಿವೃದ್ಧಿ ನಿಮ್ಮ ಕಾಲ ಬುಡಕ್ಕೆ ನಾನು ಖಂಡಿತವಾಗಿ ಮುಟ್ಟಿಸ್ತಂತ ಹೇಳಿಕೊಳ್ತಾ, ನಿಮಗೆಲ್ಲರಿಗೂ ನನ್ನ ವಿಶೇಷದ ಅಭಿನಂದನೆ ಶುಭಾಶಯ ಸಲ್ಲಿಸಿ, ನಾನು ವಿಶೇಷವಾಗಿ ಮಧು ಬಂಗಾರಪ್ಪರವರಿಗೆ ಇವತ್ತು ಎಲ್ಲರ ಪರವಾಗಿ, ಯಾಕೆ ಅಮ್ಮಗು ಶಾಲೆಯವರು, ಇಲ್ಲಿಯವರು, ಕುಂಪಲದವರು, ಬಂಗಾರಪ್ಪ ಅವರ ಮಗ ಬರ್ತಾರೆ, ನಮ್ಮಲ್ಲಿ ಬರಬೇಕು, ಇಲ್ಲಿ ಬಂದ ಅಲ್ಲಿ ಬಂದ ಅವ್ರಿಗೆ ಕುಂಪಲದವರು ಬಂದು ಹೇಳಿ ನಮ್ಮಲ್ಲಿ ಕಾರ್ಯಕ್ರಮ ಇದೆ ಬರಬೇಕಂತೇಳಿ. ಅದು ಅವರು ಒತ್ತ ನನಗೆ ಗೊತ್ತಾಗ್ತದೆ. ಅವರು ಬೇಗ ನಿನ್ನೆ ಬೆಂಗಳೂರಿಂದ ಶಿವಮೊಗ್ಗಕ್ಕೆ ಬಂದು ಫ್ಲ್ಯಾಗ್ ಹೋಸ್ಟಿಂಗ್ ಮಾಡಿ ಮಧ್ಯಾಹ್ನ ಅಲ್ಲಿಂದ ಹೊರಟು 5 ಗಂಟೆಗೆ ಇಲ್ಲಿ ಮುಟ್ಟಿ 3 ಕಾರ್ಯಕ್ರಮ ನಮ್ಮ ಟೌನ್ ಹಾಲಲ್ಲಿ ಇಲ್ಲಿ ಈಗ 2 ಮತ್ತೆ ಒಂದು ಕಾರ್ಯಕ್ರಮ ಹೋಗಿ ಮತ್ತೆ ಊರಿಗೆ ಮುಟ್ಟಿ ಮತ್ತೆ ನಾಳೆ ಬೆಳಿಗ್ಗೆ ಅವರ ಕ್ಷೇತ್ರದಲ್ಲಿ ಇದ್ದು ಜನರ ಕೆಲಸವನ್ನು ಮಾಡುವಂಥ ಕೆಲಸ ಇವತ್ತು ಆಗಬೇಕಾಗ್ತದೆ. ಅವರ ಜನಪ್ರತಿನಿಧಿಗಳ ಕಷ್ಟ ಅವರಿಗೆ ಮಾತ್ರ ಗೊತ್ತಿರುವಂಥದ್ದು. ಇದೇನಾಗಿದೆ ಅಂತ ಹೇಳಿದರೆ, ಈ ಕ್ರಿಕೆಟ್ ಆಡುವಾಗ ಹಾಗೆ ಬ್ಯಾಟರ್ ಹೊಡಿಬೇಕು, ಹೀಗೆ ಡಿಫೆನ್ಸ್ ಮಾಡಬೇಕು, ಹೀಗೆ ಬಾಲ್ ಅಲ್ಲಿ ಎಲ್ಲ ಬೊಬ್ಬೆ ಹಾಕಿದ್ರೆ ಕ್ಲಾಪ್ ಹಾಕ್ತಾರೆ. ಕಷ್ಟ ಬ್ಯಾಟ್ ಹಿಡಿದವನಿಗೆಲ್ಲ ಗೊತ್ತೆಂತ ಕಷ್ಟ ಅಂತ ಹೇಳಿ. ಅದು ಇಂಥ ನಮ್ಮ ಪರಿಸ್ಥಿತಿ ಕೂಡ ಆಗುವಂಥ ವಿಚಾರ ಇವತ್ತಾಗಿದೆ. ಅದಕ್ಕಾಗಿ ಬಹುಶಃ ನಿಮಗಾಗಿ ಯಾಕೆ ನಾನು ಹೇಳಿ, ಅವರು ಹೇಳಿದರು, ಈ ಶಿಕ್ಷಕ ವರ್ಗ, ಶಾಲಾ ಸಮಿತಿ ಅಧ್ಯಕ್ಷರು, ಎಲ್ಲ ಹಿರಿಯರು, ಊರವರು ಸೇರಿಕೊಂಡು ಶೈಕ್ಷಣಿಕ ಕ್ಷೇತ್ರಕ್ಕೆ ಇಷ್ಟೊಂದು ಪ್ರೀತಿ ವಿಶ್ವಾಸ ಈ ರೀತಿಯ ಕಾರ್ಯ ಹಮ್ಮಿಕೊಳ್ಳುವಾಗ ಅವರಿಗೆ ಬಂದು ನೈತಿಕವಾದ ಬೆಂಬಲ ಕೂಡ ಜವಾಬ್ದಾರಿಯುತವಾಗಿ ಆ ಒಂದು ಪ್ರೀತಿ ವಿಶ್ವಾಸದಿಂದಲೇ ಶಿಕ್ಷಣ ಸಚಿವರು ಬಂದು ನಿಮ್ಮ ಜೊತೆಯಲ್ಲಿ ಇದ್ದಾರೆ ಅಂತ ನಾನು ಹೇಳಿಕೊಳ್ತಾ, ಮುಂದಿನ ದಿನಗಳಲ್ಲಿ ಅವರೆಲ್ಲರ ಸಹಕಾರ ಪಡ್ಕೊಂಡು ಅಂತ ಹೇಳಿಕೊಂಡು ಈ ಒಂದು ಸ್ವರ್ಣ ಮಹೋತ್ಸವದ ಸಮಿತಿಯ ಅಧ್ಯಕ್ಷರಿಗೆ, ಸರ್ವ ಸದಸ್ಯರಿಗೆ, ಮುಖ್ಯ ಶಿಕ್ಷಕರಿಗೆ, ಶಿಕ್ಷಕ ವೃಂದದವರಿಗೆ, ನೇರವಾಗಿ ಪರೋಕ್ಷವಾಗಿ ಸಹಕಾರ ಕೊಟ್ಟ ಪ್ರತಿಯೊಂದು ಹಿತೈಷಿಗಳೇ, ನಿಮ್ಮ ಪ್ರೀತಿಪೂರ್ವಕವಾದ ಸ್ವಾಗತಕ್ಕೆ, ಪ್ರೀತಿಪೂರ್ವಕವಾದ ಕಾರ್ಯಕ್ರಮಕ್ಕೆ ನಾವು ಯಾವಾಗಲೂ ಆಭಾರಿಯಾಗಿದೆ ಅಂತ ಹೇಳಿಕೊಳ್ತಾ, ನಿಮ್ಮೆಲ್ಲರಿಗೂ ನನ್ನ ವಿಶೇಷವಾದ ಅಭಿನಂದನೆ ಶುಭಾಶಯ ನಾನು ಇವತ್ತು ಸಲ್ಲಿಸಿಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.